ನಮಸ್ಕಾರ ರೀ. ಇವತ್ತಿನ ಟಾಪಿಕ್ ಬಂದು ನಾವು ಐದು ಮಂದಿ ದೋಸ್ತರು ಕೂಡಿ ಹೋಟೆಲ್ಗೆ ಹೋಗಿರ್ತೀವಿ. ನಾ ಬಿಲ್ ಕೊಡಲೆ ನೀ ಬಿಲ್ ಕೊಡಲೆ ಅನ್ನೋಕ್ಕಿಂತ ಪೈಥಾನ್ ಯಾರ್ದ ಹೆಸರು ಹೇಳ್ತೈತಿ ಅವ್ರು ಬಿಲ್ ಕೊಡೋದು. ಹೌದು, ಇದೊಂದು ಮಜಾ ಐತಿ. ಏನಪ್ಪ ಅಂತಂದ್ರೆ ಒಂದು ಈ ಈ ಸೆಷನ್ ಒಳಗೆ ನಾವೇನು ಕಲ್ಕೋತೀವಿ ಅಂತಂದ್ರೆ, ನಾವು ಒಂದು ಮಾಡಲನ್ನು ಹೆಂಗೆ ಇಂಪೋರ್ಟ್ ಮಾಡ್ಕೋಬೇಕು. ಅದು ಮಾಡಲನ್ನು ಬರೆದವರು ಬೇರೆದವರು, ಅವ್ರು ಬರೆದ ಕೋಡನ್ನು ನಾವು ಇಂಪೋರ್ಟ್ ಮಾಡ್ಕೋಬೇಕು. ಈ ಇಂಪೋರ್ಟ್ ಶಬ್ದ ಕೇಳಿದ್ಗಳನ್ನ ಇಲ್ಲಿ ಎರಡು ತಲೆಯಾಗ ಬರ್ತಾವೆ. ಇಂಪೋರ್ಟ್ ಮಾಡ್ಬೇಕಂದ್ರೆ ಬೇರೆದವ್ರು ಒಬ್ರು ಯಾರು ಎಕ್ಸ್ಪೋರ್ಟ್ ಮಾಡಬೇಕು. ಇದು ಲೈಕ್ ಎ ಗಿಫ್ಟ್ ಇದ್ದಂಗೆ. ಗಿಫ್ಟ್ ನಿಮ್ಗೆ ಯಾರ, ನಾನು ನಿಮ್ಗೆ ಗಿಫ್ಟ್ ಕೊಡ್ಬೇಕಂದ್ರೆ ನಾನು ಇಲ್ಲಿಂದ ಕಳ್ಸಬೇಕು, ಕಳಿಸ್ಬೇಕಂದ್ರೆ ಎಕ್ಸ್ಪೋರ್ಟ್ ಮಾಡ್ಕೋಬೇಕು. ಅಲ್ಲಿ ನಿಮ್ಮ ಕಡೆ ಬರ್ಬೇಕಂದ್ರೆ ನೀವು ಅದನ್ನು ತೊಗೋಬೇಕು, ತೊಗೋಬೇಕಂದ್ರೆ ಇಂಪೋರ್ಟ್ ಮಾಡಬೇಕು. This is the concept. ಎಲ್ಲ ಟೆಕ್ನಾಲಜಿ ಒಳಗೂ ಇದೇ ಕಾನ್ಸೆಪ್ಟ್ ಇಟ್ಟಾರ. ಅದಕ್ಕೆ ನಾವು ಏನು ಹೇಳ್ತೀವಪ್ಪ ಅಂತಂದ್ರೆ ಇದನ್ನು ಕೊಡು ತಗೊಳ್ಳು ವ್ಯವಹಾರ ಇದು. ಇದೊಂದು ವ್ಯವಹಾರ. ಹೆಂಗಪ್ಪ ಅಂತಂದ್ರೆ ಪ್ರೀತಿಯಿಂದ ನಾ ಕೊಡಬೇಕು, ಪ್ರೀತಿಯಿಂದ ನೀವು ತೊಗೋಬೇಕು. ನೀವು ತೊಗೊಂಡಿದ್ದು ಮತ್ತೆ ನಾವು ಹೊಳಿಬೇಕಂದ್ರೆ ನನಗೆ ನೀವು ರಿಟರ್ನ್ ಮಾಡ್ಬೇಕು. ರಿಟರ್ನ್ ಅಂತ ಕೀವರ್ಡ್ ನೀವು ಆಲ್ರೆಡಿ ಯೂಸ್ ಮಾಡಿರಿ ಪೈಥಾನ್ದೊಳಗೆ. This is what. ಈ ರಿಟರ್ನ್ ಮಾಡಿದಾಗ ನಾನು ಅದನ್ನ ರಿಸೀವ್ ಮಾಡ್ಕೋಬೇಕು. ಸೊ ಇದು ಏನಪ್ಪ ಅಂತಂದ್ರೆ ಟೋಟಲಿ ಟೆಕ್ನಾಲಜಿ ಬಂದು ಒಂದು ಕೊಡು ತಗೊಳ್ಳೋದು ವ್ಯವಹಾರ. ಸೊ ಈ ಕೊಡು ತಗೊಳ್ಳೋ ವ್ಯವಹಾರದೊಳಗೆ ನಮಗೆ ಏನು ತೊಗೋಬೇಕು, ನಾವು ಏನು ಕೊ ನಮ್ಗೆ ಯಾವುದು ಬೇಕಾಗೈತಲ್ಲ ಅದನ್ನು ನಾವು ಏನು ಮಾಡ್ಕೋಬೇಕು, ಇಂಪೋರ್ಟ್ ಮಾಡ್ಕೋಬೇಕು. ಅದನ್ನು ಕೊಡೋರ ಹೆಸರು ನಮಗೆ ಗೊತ್ತಿರ್ಬೇಕು. ಹಾಗಾಗಿ ಇದನ್ನು ಇಂಪೋರ್ಟಿಂಗ್ ಹೆಂಗೆ ಮಾಡ್ಕೋಬೇಕು, ಇಂಪೋರ್ಟ್ ಮಾಡಿಕೊಂಡಾಗ ಅದ್ರೊಳಗೆ ಫಂಕ್ಷನ್ಸ್ ಅವ್ರೇನು ಕೋಡ್ ಬರೆದಿರ್ತಾರಲ್ಲ, ಒಂದು ದೊಡ್ಡ ಬಾಕ್ಸ್ ಕಳಿಸಿರ್ತಾರೆ, ಅದ್ರೊಳಗೆ ಒಂದು ಸಣ್ಣ ಡಬ್ಬಿ ಇರ್ತೈತಿ. ಆ ಸಣ್ಣ ಡಬ್ಬಿ ತೊಗೋಬೇಕಂದ್ರೆ ಆ ದೊಡ್ಡ ಡಬ್ಬಿ ತೊಗೊಳ್ಬೇಕು. ನಾವು ದೊಡ್ಡ ಡಬ್ಬಿ ಓಪನ್ ಮಾಡ್ಬೇಕಲ್ಲ ಗಿಫ್ಟ್ ನೋಡ್ಬೇಕಂದ್ರೆ. ಹಂಗೆ ಒಂದು ಮಾಡಲ್ದೊಳಗೆ ಒಂದು ಫಂಕ್ಷನ್ಸ್ ಅಂತ ಬರೆದಿರ್ತಾರೆ. ಆ ಫಂಕ್ಷನ್ಸ್ ನಾವು ತೊಗೋಬೇಕಂತಂದ್ರೆ ಅದನ್ನು ಆ ಡಬ್ಬಿನ ನಾವು ಮೊದಲು ಏನು ಮಾಡ್ಬೇಕು ರೀ, ಓಪನ್ ಮಾಡ್ಕೋಬೇಕು. ಅಂದ್ರೆ ನಾವು ತೊಗೋಬೇಕು, ತೊಗೊಂಡು ಕೇಶನ್ ಓಪನ್ ಮಾಡ್ಕೋಬೇಕು. ಈ ಕಾನ್ಸೆಪ್ಟ್ನೊಳಗೆ who will pay the bill, ಇವತ್ತಿನ ಬಿಲ್ ಯಾರು ಕೊಡ್ತಾರ ಅದನ್ನು ಪೈಥಾನ್ ಡಿಸೈಡ್ ಮಾಡ್ತೈತಿ. ಇಲ್ಲಿ ನಾವು ಡಿಸ್ಕಷನ್ ಮಾಡಕ್ಕೆ ಹೊಂಟಿದ್ದ ರ್ಯಾಂಡಮ್ ರ್ಯಾಂಡಮ್ ಐದು ಮಂದಿ ಒಳಗೆ ಯಾರು ಪೈಥಾನ್ ಹೆಸರು ಕೊಡ್ತಾರಲ್ಲ ಅವ್ರು ಏನು ಮಾಡ್ಬೇಕು, ಬಿಲ್ ಕೊಡ್ಬೇಕು. ಈ ಪ್ರೋಗ್ರಾಮ್ ಇದನ್ನು ನೋಡೋಣ ಹೆಂಗೆ ವರ್ಕ್ ಆಕೈತಿ ಅಂಥೇಳಿ. Let's start. ಈಗ ಈ ರ್ಯಾಂಡಮ್ ಅಂಥೇಳಿ ಯಾರೋ ಒಬ್ಬರು ಬರ್ದಾರ, ಅದನ್ನು ಅವರು ಎಕ್ಸ್ಪೋರ್ಟ್ ಮಾಡಿಬಿಟ್ರ. ಸೊ ಆ ಎಕ್ಸ್ಪೋರ್ಟ್ ಮಾಡಿದ್ದನ್ನು ನಾವೇನು ಮಾಡ್ಕೋಬೇಕು ರೀ, ಇಂಪೋರ್ಟ್ ಮಾಡ್ಕೋಬೇಕು. ಇಂಪೋರ್ಟ್ ಮಾಡ್ಕೋಬೇಕಂದ್ರೆ ಫಸ್ಟ್ ನಮ್ಮದು ಪ್ರೋಗ್ರಾಮ್ ರೆಡಿ ಮಾಡ್ಕೋಬೇಕಲ್ಲ ನಾವು. So let's go for start. Okay, who will pay the bill ಅಂದ್ರೆ ಹೆಸರು ಏನು ಮಾಡೋಣ, ಪೇ ಬಿಲ್ ಅಂತ ಮಾಡೋಣ. Okay, pay bill. Okay, so ಇಲ್ಲಿ Open with Visual Studio Code. So ಆಮೇಲೆ ಅಲ್ಲಿ ಗೋ ಫಾರ್ ಏನ್ರಿ ಪ್ಲಸ್, ಓಕೆ ಈ ಪ್ಲಸ್, ಓಕೆ ಏನೇ ಪೇ ಡಾಟ್ ಪಿ ವೈ ಮಾಡೋಣ, pay dot P Y. Okay, so ಇಲ್ಲಿ ಫಸ್ಟ್ ಒಂದು list ರೆಡಿ ಮಾಡೋಣ. ಯಾರ್ಯಾರು ಕೊಡುವ್ಯಾರಿ ಅದಕ್ಕೆ ಹೆಸರನ್ನ friends ಅಂತ ಇಡೋಣ. ಆ ಲಿಸ್ಟಿಗೆ ಹೆಸರು ಏನು ಇಡೋಣ? This is a variable name. ನೀವು ಬೇಕಾದ ಇಡ್ಬೋದು. ನಾ ಅಲ್ಲಿ friends ಅಂತ ಇಟ್ಟಿನ, ನೀವು ಅಂತ friends ಅಂತ ಇಡಕ್ಕೆ ಹೋಗ್ಬಿಡ್ರಿ, ನೀವು ದೋಸ್ತರು ಅಂತ ಹೇಳ್ರಿ. ಓಕೆ, ಸೊ ಇಲ್ಲಿ ನಾವು ಹೆಂಗೆ ಕರಿತೀವಿ? ಲೇ ವಿಜಯ, ವಿಜಯ ಅಂತ ವಿಜಯ ಅಂತ ಕರಿತೀವನ? ಇಲ್ಲ, ವಿಜಯ. ಓಕೆ ಓಕೆ ಪ್ರದೀಪ್ ಇದ್ನಂದ್ರೆ ಪದ್ಯ. ಓಕೆ, ನೆಕ್ಸ್ಟ್ ಏನು ರೀ ಮಿಥುನ್. ಓಕೆ, ಹ್ಞೂ ಪ್ರಶಾಂತ್, ಪ್ರಶಾಂತ್ ನಾವು ಪ್ರಶಾಂತ್ ಹಿಂಗೆ ಕರಿತೀವಲ್ಲ. ಸೊ ಅವ್ರಿಗೊಂದು ನಿಕ್ ನೇಮ್ ಇಟ್ಟಿರ್ತೀವಿ. ಹಂಗೆ ನಾವೇನು ಮಾಡೀವಿ, ಎಷ್ಟು ಮಂದಿ ಇದೀವಿ? ನಾಲ್ಕು ಮಂದಿ. ಇನ್ನೊಬ್ಬರು ಯಾರನ್ನ ಮಾಡೋಣ? ಪ್ರದೀಪ, ಪ್ರವೀಣ್, ಪ್ರವೀಣ್, ಪವ್ಯ ಅಂತ ಹಂಗೆ ಪವ್ಯ ನೋಡ್ರಿ. ಸೊ list ರೆಡಿ ಆತ. ಈಗ ಈ ಲಿಸ್ಟ್ನೊಳಗೆ ನಮ್ಗೆ ಯಾರ್ಯಾರು ಏನು ಕೊಡ್ಬೇಕು? ಇದ್ರೊಳಗೆ ಐದು ಮಂದಿ ನಾವು ಪುರಿ ತಿಂದೀವಿ, ಏನೇನು ತಿಂದೀವಿ. ಐದು ಮಂದಿ ಒಳಗೆ ಬಿಲ್ ಕೊಡೋರು ಯಾರು ಅಂತ ಡಿಸೈಡ್ ಮಾಡೋದು ಯಾವ್ದು? ಪೈಥಾನ್. ಅಂದ್ರೆ ನಾವು ರ್ಯಾಂಡಮ್ ಜನ್ರೇಟ್ ಮಾಡ್ಬೇಕಲ್ಲ. ನಾ ಏನು ಹೇಳ್ತೀನಿ ನಿಮಗೆ, ಅಲ್ಲಿ ಒಬ್ರು ಕೋಡ್ ಎಕ್ಸ್ಪೋರ್ಟ್ ಮಾಡ್ಯಾರ, ಅದನ್ನು ಇಂಪೋರ್ಟ್ ಮಾಡ್ಕೋಬೇಕು ನಾವು. ಅದನ್ನು ತೊಗೋಬೇಕು ಕೋಡ್ ಫಸ್ಟ್ ನಮ್ಮ ಪ್ರೋಗ್ರಾಮಿಗೆ ಹಾಕೋಬೇಕು. ಅದ್ರ ಹೆಸರು ರ್ಯಾಂಡಮ್ ಅಂತ ಇಟ್ಟಾರ. ಆ ಡಬ್ಬಿ ಹೆಸರು ಏನು ಇಟ್ಟರಿ? ರ್ಯಾಂಡಮ್ ಅಂತ ಇಟ್ಟಾರ. ಈಗ ನಮ್ಮ ಕಡೆ ಈ ಡಬ್ಬಿ ಬಂತು, ಈ ಡಬ್ಬಿ ಒಳಗೆ ಬಂದು ಸಣ್ಣ ಸಣ್ಣ ಡಬ್ಬಿ ಅದಾವ, ಅಂದ್ರೆ ಫಂಕ್ಷನ್ಸ್ ಅದಾವಲ್ಲ, ಅದನ್ನ ತಗೋಬೇಕಲ್ಲ. ಸೊ ಈಗ ನಾವೇನು ಮಾಡೋಣ, ಅದನ್ನ ಯೂಸ್ ಮಾಡೋಣ. ಸೊ ರ್ಯಾಂಡಮ್ ಇದ್ರಾಗ ಒಂದು ಕಡೆ ಸ್ಟೋರ್ ಮಾಡ್ಬೇಕು. ಅಲ್ಲಿಂದ ಒಂದು ಇವ್ರು ಏನು ರಿಟರ್ನ್ ಮಾಡ್ತಾರಲ್ಲ, ನಾವು ತೊಗೋಬೇಕಿಲ್ಲ ರಿಟರ್ನ್. ಒಬ್ಬರು ಯಾರು ಗಿಫ್ಟ್ ಕೊಟ್ರೆ ಅದನ್ನು ನೀವು ಇಲ್ಲಿ ಬಂದು ನಿಮ್ಮ ಕೈಯಾಗ ಇಸ್ಕೊಂಡಂಗೆ. ಅದನ್ನು ನಾವೇನು ಮಾಡೋಣ, ಸೊ ಇಲ್ಲಿ ಪೇ ಅಂತೇಳಿ ಒಂದು ವೇರಿಯೇಬಲ್ ಡಿಕ್ಲೇರ್ ಮಾಡಿ ಈಗ ನಾವೇನು ಮಾಡೋಣ, ಇದ್ರೊಳಗೆ ಇದ್ರೊಳಗೆ ಇದು ಈ ಕಡೆದು ಏನು ಕಳಿಸ್ತೈತಲ್ಲ, A equal to B random dot okay random int ಅಂತ ಒಂದು ಫಂಕ್ಷನ್ ಅದ. ಸೊ ಇದಕ್ಕೆ ಏನು ಇಲ್ಲಿ ನೋಡ್ರಿ, ಇದು ಹೇಳ್ಬಿಡ್ತೈತೆ ನನಗೆ ಏನು ಕಳಿಸ್ಬೇಕಂತೇಳಿ. ಇಂಟ್ ಎ ಮತ್ತು ಬಿ, ಎಕ್ಕೊಂದು ವ್ಯಾಲ್ಯೂ ಕಳಿಸ್ರಿ, ಅದು ಇಂಟೀಜರ್ ಇರಬೇಕು. ಬಿಕೊಂದು ವ್ಯಾಲ್ಯೂ ಕಳಿಸ್ರಿ, ಅದನ್ನು ಇಂಟೀಜರ್ ಇರಬೇಕು. ಇಂಟೀಜರ್ ಅಂದ್ರೆ ಹೋಲ್ ನಂಬರ್. ಇಲ್ಲ ಏನು ಕಳಿಸ್ತೀನಿ ಅಂದ್ರೆ list will be stored in a index, index wise stored ಆಕೈತಿ. ಇದು ಇದ್ರದ್ದು ಫಸ್ಟ್ನೇದು ವ್ಯಾಲ್ಯೂ ಇಂಡೆಕ್ಸ್ ಎಲ್ಲಿ ಇರ್ತೈತೆ ಅಂದ್ರೆ zero one two three four. ಇದು ಪಾರ್ಲೆಜಿ ಬಿಸ್ಕಿಟ್ ಇದ್ದಂಗೆ ಇದು. ಕೆಳಗೆ ಸ್ಟೋರ್ ಆಗಿದ್ದ zero one two three four five ಹಿಂಗೆ ಹಿಂಗೆ ಲಿಸ್ಟ್ನಾಗ ಸ್ಟೋರ್ ಆಕತ್ತೆ ಅಂತ ತಲೆಯಾಗ ಇಟ್ಕೋರಿ. ಓಕೆ, ಸೊ ಅಂದ್ರೆ ನನಗೆ ಜೀರೋನಿಂದ ಸ್ಟಾರ್ಟ್ ಆತ ಎಂಡ್ ಇಲ್ಲಿಗೆ ಹೋಗ್ಬೇಕ್ರಿ, ಏದ್ ವ್ಯಾಲ್ಯೂ ಜೀರೋ ಕಳ್ಸೋಣ. ನೆಕ್ಸ್ಟ್ ಎಷ್ಟು ಮಂದಿ ಇದೀವಿ? ಐದು ಮಂದಿ ಇದೀವಿ ರೀ. ಸೊ ಲಾಸ್ಟ್ ವ್ಯಾಲ್ಯೂ ಏನೈತಿ? ಫೈವ್ ಐತಿ. ಬಿ ವ್ಯಾಲ್ಯೂ ಐದು ಕಳ್ಸೋಣ. ಇವು ಎರಡರ ನಡ್ಬರ್ಕ ಯಾರು ರ್ಯಾಂಡಮ್ ನಂಬರ್ ಜನ್ರೇಟ್ ಆಕೈತಲ್ಲ, ಸೊ ಅದು ಎಲ್ಲಿ ಸ್ಟೋರ್ ಆಗಿರ್ತೈತಿ?
ಪೇದೊಳಗೆ ಸ್ಟೋರ್ ಆಗಿರ್ತೈತಿ. ಸೊ ಅದನ್ನು ಪ್ರಿಂಟ್ ಮಾಡಿ ನೋಡೋಣ, ಬರೀ ಎಷ್ಟೋ ಪ್ರಿಂಟ್ ಮಾಡಿ ನೋಡೋಣ ಅಂದರೆ print pay, sorry sorry pay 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 okay. So ಇಲ್ಲಿ ಪೇ ಆಗಿರ್ತೈತಿ. ಸೊ ಈಗ ಎಕ್ಸಿಕ್ಯೂಟ್ ಮಾಡಿ ನೋಡೋಣ. I will go to the ಎಲ್ರಿ ರನ್ ಪೈಥಾನ್. ಓಕೆ, ಇಲ್ಲಿ ಏನು ಬಂದೈತಿ, ಏನು ನೋಡ್ರಿ ಫೈವ್, ಆದರೆ ಇಲ್ಲಿ ಫೈವ್ ನಂಬರ್ ಬಂತು. ಇನ್ನೊಮ್ಮೆ ಎಕ್ಸಿಕ್ಯೂಟ್ ಮಾಡೋಣ. ಇಲ್ಲಿ ಏನು ಬಂದೈತಿ ಟೂ, ಇನ್ನೊಮ್ಮೆ ಎಕ್ಸಿಕ್ಯೂಟ್ ಮಾಡೋಣ. ಇಲ್ಲಿ ಮತ್ತೆ ಫೈವ್. ಹಿಂಗೆ ರ್ಯಾಂಡಮ್ ಆಗಿ ಎಕ್ಸಿಕ್ಯೂಟ್ ಆಗತ್ತೈತಿ. ಈಗ ನಾವೇನು ಮಾಡೋಣ, ಈ ಇದ್ರೊಳಗೆ ಏನು ಇಂಡೆಕ್ಸ್ ನಂಬರ್ ಎಲ್ಲಿ ಬಿದ್ದೈತಿ, ಇದು ರಿಟರ್ನ್ ಮಾಡಿದ ಇಂಡೆಕ್ಸ್ ನಂಬರ್ ಅಥವಾ ರ್ಯಾಂಡಮ್ ನಂಬರ್ ಇಲ್ಲಿ ಬಿದ್ದೈತಿ. ಅದೇ ನಮ್ಗೆ ಏನಾಕೈತಿ ಫ್ರೆಂಡ್ಸ್ನೊಳಗೆ ಸ್ಟೋ ಇದಕ್ಕೆ ಕಳಿಸ್ಬೇಕಲ್ಲ ಈಗ. ಸೊ ಸಾರಿ, ಇಲ್ಲಿ ಫ್ರೆಂಡ್ಸ್ ಅಂತ ಬರೀರಿ. list ಹೆಸರು ಏನೈತ್ರಿ, list ಎದ್ರಾಗ ಸ್ಟೋರ್ ಆಗೈತಿ, ಫ್ರೆಂಡ್ಸ್ ಅನ್ನೋ ವೇರಿಯೇಬಲ್ನಾಗ ಸ್ಟೋರ್ ಆಗೈತಿ. ಅದ್ರೊಳಗೆ ಯಾವ ಇಂಡೆಕ್ಸ್ನಾಗ ಹೋಗ್ಬೇಕು ಅನ್ನೋದು ಎಲ್ಲಿ ಸ್ಟೋರ್ ಆಗೈತಿ, you can pass the pay. Okay, so ಈಗ ಇದನ್ನು ಕ್ಲಿಯರ್ ಮಾಡೋಣ. ಈಗ ಯಾರು ಈಗೆಲ್ಲ ಪೂರಿ ತಿಂದೀವಿ, ಇಡ್ಲಿ ತಿಂದೀವಿ, ವಡ ತಿಂದೀವಿ, ಈಗ ಯಾರ ಹೆಸರು ಬರ್ತೈತಿ ನೋಡೋಣ, ಅವ್ರು ಕೊಡೋಕೆ ಬಿಲ್ಲ. ಓಕೆ, ಸೊ ನೋಡ್ರಿ ಭವ್ಯ, ಓ ಪ್ರದೀಪ್ ಕೊಡ್ಬೇಕಾತ, ಪ್ರಣ ಪ್ರವೀಣ್ ಕೊಡ್ಬೇಕಾತ, ನೆಕ್ಸ್ಟ್ ವಿಜಯ್ ಅಂದ್ರೆ ವಿಜಯ್ ಕೊಡ್ಬೇಕಾತ, ನೆಕ್ಸ್ಟ್. ಸೊ ಹಿಂಗೆ ನಿಮ್ಗೆ ಏನಾಕೈತಿ, ಅವನ ಹೆಸರುಗಳ್ನ ತೋರ್ಸೋತ ಹೋಕೈತಿ. ಸೊ ನೀವೇನು ಮಾಡ್ಬೇಕು, ಪದ್ಯ ಹಿಂಗೆ ತೋರ್ಸೋತ ಹೋಕೈತಿ. ಸೊ ಇದನ್ನು ಒನ್ ಜೀರೋ ಟು ಫೋರ್ ಮಾಡಿಬಿಡ್ರಿ, ಅಂದ್ರೆ ಫೈವ್ ಅಲ್ಲ, ಯಾಕಂದ್ರೆ ಜೀರೋನಿಂದ ಸ್ಟಾರ್ಟ್ ಆಕೈತಿ. It should be zero to four, ಇಷ್ಟಾದ್ರೆ ಮುಗಿದು ಹೋಗ್ತೈತಿ ಇದು. ಓಕೆ, ನೆಕ್ಸ್ಟ್ ಹಂಗೆ ಪರ್ಷ ಪ್ರಶ ಹಿಂಗೆ ಎರಡು ಸಲ ಬಂತು ನೋಡ್ರಿ, ವಿಜಯ ಹಿಂಗೆ. ಈಗ ಇನ್ಸ್ಟೆಡ್ ಆಫ್ ನಮಗೆ ಏನಾಗಬೇಕಾಗೈತ್ರಿ, ಇದು ಒಂದು ಆತ ರ್ಯಾಂಡಮ್ ಇಂಟ್ ಅನ್ನೋದು ಒಂದು ಫಂಕ್ಷನ್ ಕಲ್ತ್ರಿ, ಅದು ರ್ಯಾಂಡಮ್ದೊಳಗೆ. ಈಗ ನಮ್ಗೆ ಇನ್ನೊಂದು ಚಾಯ್ಸ್ ಅಂತ ಕೊಟ್ಟಾರ, ಏನ್ರಿ ಚಾಯ್ಸ್. ಈ ಚಾಯ್ಸ್ ಅಂತಂದ್ರೆ ಇದ್ರೊಳಗೆ ಬೇಕಾದ ಹೆಸರನ್ನು ಚೂಸ್ ಮಾಡ್ಕೋಬೋದು ಅವ. ಇಲ್ಲಿ ನಂಬರ್ ಇರಂಗಿಲ್ಲ, it will be directly hit to the string, ಹೌದ್ರೆ? ಸೊ ಇಲ್ಲಿ ಎದ್ರಾಗ ಬಂದ್ಬಿತ್ತ ಫ್ರೆಂಡ್ಸ್, ಇದ್ರೊಳಗೆ ಬೇಕಾದ್ರನ್ನ ಒಬ್ಬನ ಚೂಸ್ ಮಾಡ್ಕೊಂಡು ಇದ್ರಾಗ ಬಂದು ಹಾಕ್ತೈತಿ. ಇದು ಎ ಈಕ್ವಲ್ ಟು ಬಿ ಇದ್ದಂಗೆ ಬಿ ವ್ಯಾಲ್ಯೂ ಎ ಕಜಾನ್ ಆಕೈತಿ, ಇವ ತಗೋತಾನ ಇವ ಕೊಡ್ತಾನ, ಹಿಂಗೆ ಇಟ್ಟ ತಿಳ್ಕೊಬೇಕು ಇದ್ರೊಳಗೆ. ಸೊ ನೆಕ್ಸ್ಟ್ ಇಲ್ಲಿ ಏನಕ್ಕೈತಿ ರೀ, ಎಲ್ಲೈತಿ ಅದು, ಎಲ್ಲಿ ಸ್ಟೋರ್ ಆಗೈತಿ, ಪೇ ಅನ್ನೋದ್ರಾಗ ಸ್ಟೋರ್ ಆಗೈತೆ. Go for a pay. Okay, control S. So ಈಗ ನೀವು ಏನು ಮಾಡಿರಿ, ಕ್ಲಿಯರ್ ಮಾಡ್ಕೊರಿ ಇದನ್ನು, ಕ್ಲಿಯರ್. ಓಕೆ, ಸೊ ಇದನ್ನು ರನ್ ಮಾಡೋಣ. ಯಾರ್ದು ಬಂತ ಹೆಸರು, ಭವ್ಯ. ಓಕೆ ನೋಡಿರಿ, ಆಮೇಲೆ ಭವ್ಯ ಎರಡು ಸಲ ಬಂತ, ಆಮೇಲೆ ಭವ್ಯ ಅಂದ್ರೆ ಆ ಹೆಸರು ಚೇಂಜ್ ಹಾಕೊಂತ ಹೋಕೈತಿ ನೋಡಿರಿ. ವಿಜಯ ಬಂತ, ವಿಜಯ ಬಂತ. ಓಕೆ, ಸೊ ಪರ್ಷ ಬಂತ ಈಗ. ಓಕೆ, ಹಿಂಗೆ ಏನಾಕೈತಿ, ಪರ್ಷ ಆದ್ಮೇಲೆ ಮತ್ತು ಪದ್ಯ ಬಂತು. ಹಿಂಗೆ ರ್ಯಾಂಡಮ್ ಆಗಿ ಬೇಕಾದವ್ರ ಹೆಸರು ಹೇಳಿದ್ರೆ ಅವ್ರ ಬಿಲ್ ಕೊಡ್ಬೇಕು. ಈಗ ಏ ನಂಗೆ ಒಬ್ಬಂಗ ಭಾಳ ಆಕೈತಿ ಅಂತಂದ್ರೆ ಇಬ್ಬರು ಸೇರಿಸಿ ಏನು ಮಾಡ್ಬೇಕು, ಇಬ್ಬರನ್ನ ಚೂಸ್ ಮಾಡಂತ ಹೇಳೋದ್ರೆ, so instead of choices you can make an choices ಅಂತ ಒಂದು ಫಂಕ್ಷನ್ ಅದ. ಓಕೆ, ರ್ಯಾಂಡಮ್ ಅಂದೊಳಗೆ ಚಾಯ್ಸಸ್ ಅಂತ ಒಂದು ಫಂಕ್ಷನ್ ಅದ. ಇಲ್ಲಿಗೆ ಫ್ರೆಂಡ್ಸ್ ಕಳಿಸಿ ಇಲ್ಲಿ ಇನ್ನೊಂದು ಕಳಿಸ್ಬೇಕು ನೀವು. ಏನ್ರಿ? ಕೆ ಅಂದರೆ ಎಷ್ಟು ಮಂದಿ ಕೂಡಿ ಕೊಡ್ಬೇಕಂತ ಹೇಳಿ, K equal to two. So ಈಗ ನೋಡೋಣ, ಇದ್ರೊಳಗೆ ಪೇದೊಳಗೆ ಏನು ಬರ್ತೈತಿ. ಸೊ ಇದನ್ನು clear I will make it as an clear. Okay, so ಇದನ್ನು ನಾನು I will run it again. ನೋಡಿರಿ, ವಿಜಯ ಮತ್ತು ಪದ್ಯ ಇವರಿಬ್ಬರು ಕೂಡಿ ಏನು ಕೊಡ್ಬೇಕು? ಬಿಲ್ಲ ಕೊಡ್ಬೇಕಂತ ಹೇಳಿ ತೋರ್ಸಾಕತ್ತ. This is ಏನಿದೆ, ನೀವು ಬ್ಯಾರೆದವ್ರ ಮಾಡಲ್ ಅಂದ್ರೆ ಮಾಡಲ್ ಬೇರೆದವ್ರು ಕೋಡ್ ಬರ್ದಿದ್ದರೆ ನೀವು ತೊಗೋಬೇಕು, ಇಂಪೋರ್ಟ್ ಮಾಡ್ಕೋಬೇಕು. ಅವ್ರು ಬರ್ದಿದ್ರೊಳಗೆ ಯಾವ ಫಂಕ್ಷನ್ ಬೇಕಂತೇಳಿ ನೀವು ಡಿಸೈಡ್ ಮಾಡ್ಕೋಬೇಕು. <clears throat> Decide ಮಾಡಿ ಅದನ್ನು ಕಾಲ್ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಕೋಬೇಕು. ಅವಾಗ ಅವ್ರೊಂದು ಏನು ರಿಸಲ್ಟ್ ಕೊಡ್ತಾರ ನೀವು ರಿಸೀವ್ ಮಾಡ್ಕೋಬೇಕು. ಇದು ಎ ಈಕ್ವಲ್ ಟು ಬಿ ಅಂದ್ರೆ ಇಲ್ಲಿಗೆ ಏನು ರಿಸಲ್ಟ್ ಬರ್ತೈತಲ್ಲ, ಇಲ್ಲೊಂದು ಸ್ಟೋರ್ ಮಾಡ್ಕೋಬೇಕು. ಅದನ್ನು ಏನು ಏನು ಮಾಡ್ಬೇಕು? ಪ್ರಿಂಟ್ ಮಾಡ್ಕೋಬೇಕು. ಎಷ್ಟು ಕಲ್ತ್ರಪ್ಪ ಅಂತಂದ್ರೆ, ಸೊ ಇದು ಏನಕ್ಕೈತಪ್ಪ ಅಂತಂದ್ರೆ ಒಂದು ಮಾಡೆಲ್ ಹೆಂಗೆ ನೀವು ಇಂಪೋರ್ಟ್ ಮಾಡ್ಕೋಬೇಕು, ಅದ್ರೊಳಗಿನ ಫಂಕ್ಷನ್ ಹೆಂಗೆ ಕರಿಬೇಕು, ಸೊ list ಹೆಂಗೆ ಕ್ರಿಯೇಟ್ ಮಾಡ್ಬೇಕು, ಅದ್ರೊಳಗೆ ರ್ಯಾಂಡಮ್ ನಂಬರ್ ಯಾರು ಬಿಲ್ ಪೇ ಮಾಡ್ಬೇಕಂತೇಳಿ ಗೊತ್ತಾತ. ಇನ್ಮ್ಯಾಗ ಹೋಟೆಲ್ಗೆ ಹೋದ್ರೆ ನೀವು ರ್ಯಾಂಡಮ್ ಆಗಿ ಅಂತಂದ್ರೆ ಈ ಈ ಈ ಕಾನ್ಸೆಪ್ಟನ್ನು ಯೂಸ್ ಮಾಡ್ಕೋರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಭೇಟಿ ಹಾಕಿನಿ. ನಿಮಗೆ ಇದು <coughs> ಲೈಕ್ ಆಗಿತ್ತಪ್ಪ ಅಂತ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ಲಿಕ್ಕಂದ್ರೆ for more videos please subscribe. Thanks for your time and take care. ನಮಸ್ತೆ.